ಏ, ಇದೊಂದು ಸ್ಪೆಷಲ್. ಯಾವ ಏನು ಜಾತಿ ಅಣ್ಣ ಇದು?
ಶಲ್ಕೇರಿ. ಶಲ್ಕೇರಿ.
ಚಲ್ಕೇರಿ. ಏನು ರೇಟ್ ಹೇಳ್ತಾ ಇದೀಯಾ?
35 ಹೇಳ್ತಾ ಇದ್ದೀನಿ.
35. ನಾವು ಫಾರಿನಲ್ಲಿ ಇದ್ದಂಗೆ ಇದೆ ನೋಡ್ರಿ, ಫಾರಿನ್ ಕುರಿ ಇದ್ದಂಗೆ ಇದೆ. ಏನು ರೇಟ್ ಅಣ್ಣ ಇವು?
ಯಾವ್ದು ಗುರು?
ಜೊತೆನಾ ಒಂದಾ?
ಏನೋ ಐತೆ, ಇದೊಂದು ಐತೆ.
ಹಾಂ, ಹೆಂಗೆ ಹೇಳ್ತಿದ್ದೀರಾ ರೇಟು?
95 ಹೇಳ್ತಾ ಇದ್ದೀನಿ.
ಹಾಂ,
3 95.
3.95. ಏನು ರೇಟ್ ಅಣ್ಣ?
45 ಹೇಳ್ತಾ.
65. 45. ಹಬ್ಬಕ್ಕೆ ಅಂತ ಸಕ್ಕತ್ತಾಗಿ ಸಾಕೋರು. ಇದು 45. ಹೆಂಗಪ್ಪ ರೇಟಾ? 28 ಹೇಳ್ತಿದ್ದೆ. ಇಲ್ಲಪ್ಪ, ನಮ್ಮ ಮದ್ದೂರು ಅದು ಬಂದೈತೆ ಇಲ್ಲಿ. ಏನು ರೇಟ್ ಅಣ್ಣ ಇವ?
ಯಾವ್ದಣ್ಣ?
ಇದು
ಅಣ್ಣ 23.
23.
ಹಾಂ, 100.
ಕೈಸಾಜ್ ಮಾನ್
60,000 ಯಜಮಾನ್ ಜೋಡ.
60,000 ಜೊತೆ.
ಹೌದೇ?
ಏಯ್, ರೇಟ್ ಪರವಾಗಿಲ್ಲಪ್ಪ. ಇವತ್ತು ನೋಡಿದೆ ಸಂತೆ ನಾರ್ಮಲ್ ಆಗಿದೆ.
ನೀನು ಸರಿಯಾಗಿದೆ, ಎಕ್ಸ್ಕೊಡು, ಹೋಗ್ಲಿ ಕೊಡಪ್ಪ ಅಂತ ಹೇಳ್ಬೇಡ ನೀನು.
ಏನಪ್ಪ ವ್ಯಾಪಾರ ಮಾಡ್ತಾವ್ರೆ ಯಜಮಾನ್ರು.
ಇನ್ನು ಹಿಡ್ಕೋಬೇಡ ಹಂಗೆ.
ಅಲ್ಲೊಂದು ಹೂನಾರ ಹಾಕವ್ರೆ, ಹೂನಾರ ನೋಡೋಣ ಬನ್ನಿ. ಇಲ್ಲೊಂದು ಅಣ್ಣ ಹೂನಾರ ಹಾಕೊಂಡ್ ಕರ್ಕೊಂಬಂದ್ಬಿಟ್ಟಿದೆ ಗೆಜ್ಜೆ ಕಟ್ಕೊಂಡು. ಏನು ರೇಟು?
60.
60. ಏನು ನಿನ್ನ ಹೆಸರು? ನೋಡ್ತಾ ಇದ್ದಿಲ್ಲ, ಬಾರ ನೀನು ಬರುವಂತೆ. ಏನು ನಿನ್ನ ಹೆಸರು?
ಅರ್ಹಾನ್. ಅರ್ಹಾನ್.
ಅರ್ಹಾನ್. ಬಂದ್ಬಿಟ್ಟೆ ಬಿಡು ಯೂಟ್ಯೂಬ್ಗೆ. ನಿಂದೇನಾ? ನೀನೇ ಸಾಕಿರೋದಾ? ಹಾಂ, ಕರೆಕ್ಟ್ ಸಾಕಿದ್ದಾನೆ.
ಮಗ ಅವನು.
ಬೇಜಾರಾಗುತ್ತೆ ಅವ್ನು ಮಾರೋಕ್ಕೆ, ಅದಕ್ಕೆ ಕೇಳ್ತಿರೋದು ಅವನಿಗೆ. ಅಣ್ಣ ಹೆಂಗಣ್ಣ ಜೊತೆ
ಬಾಣ ಇಲ್ಲೇ ಬಾಣ.
ಬಂದೆ ಅಣ್ಣ. ಯಜಮಾನ್ರು ಏನೋ ಫೋನಲ್ಲಿ ಯಜಮಾನ್ರು ಕರೀತಾರೆ. ಒಂದು ಕುರಿ ಫ್ರೀಯಾಗಿ ಕೊಟ್ಟರು ಬೇಡ ಅಣ್ಣ ನನಗೆ.
ಹೇಳಿ ಹೇಳಿ ಸಮಯ ಏನು ಮಾತಾಡಿ ಅಣ್ಣ?
ಏನು ರೇಟ್ ಅಣ್ಣ?
ಏನೇ ಇಲ್ಲ, 25 25 ಹೇಳ್ತಾ ಇದ್ದೀನಿ.
25,000 ಹೇಳ್ತೀರಾ. ಯಾವ ಊರು?
ನಮ್ಮದಿಲ್ಲೇ ದೇವ್ರ ಬಿಸ್ತಾನೆ.
ದೇವರು ಬಸ್ತಾನೆ. ತಮ್ಮ ಹೆಸರು?
ನಾರಾಯಣಪ್ಪ.
ನಾರಾಯಣಪ್ಪನವರು. 20-25 ಸಾವಿರ ಹೇಳ್ತಾರೆ. ಆ ಮಗ್ರ ಏನಾ?
ಮಗನೇ
ಅದಕ್ಕೆ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟಾನೆ.
ಗೊತ್ತಿಲ್ಲ ಅವ್ರಿಗೆ.
ಹಾಂ, ಇದು ನೋಡಿ, ಇದು ಸ್ಪೆಷಲ್ ಆಗಿದೆ. ಅದು ಸ್ಕಿನ್ ಟೋನೇ ನೋಡಿ ಯಾವ ಥರ ಇದೆ. ಏನೋ ಫೋನಲ್ಲಿ ಮಾತಾಡ್ತಾರೆ. ಏನು ರೇಟ್ ಅಣ್ಣ?
40,000. ಅದು ನಿಮ್ಮದೇನಾ? ಏನು ರೇಟು? 35. ಇಲ್ಲ ಗೆಜ್ಜೆ ಕಟ್ಬಿಡೋರೆ ಯಜಮಾನ್ರು, ಸೊಂಟಕ್ಕೆ ಚೆನ್ನಾಗಿ ಸಣ್ಣ ಇದೆ. ಏನು ರೇಟ್ ಅಣ್ಣ ಇದು? 50,000. ಈ ಸಲ ಸಖತ್ತಾಗಿ ಬಂದವೆ ಕುರಿಗಳು, ಮೇಕೆಗಳು ತುಂಬ ಚೆನ್ನಾಗಿದೆ.
ಇದು
ವಾವ್, ಎಲ್ಲ ಸ್ಪೆಷಲ್ ಐಟಮ್ಗಳು. ಏನಣ್ಣ ಜೊತೆ?
ಅಣ್ಣ 1.5 ಹೇಳ್ತೀನಿ ಅಣ್ಣ. ಅದು ಹಾಂ,
1.5 ಜೊತೆ. ಹತ್ತು ಕಡೆ
ಇವು 1.5 ಹೇಳ್ತೀನಿ ಅಣ್ಣ ಜೋಡಿ.
ಇದು 1.5, ಇದು ಎರಡು,
65. ಒಂದು 65, ಅದು 45.
ಒಂದು 65, ಒಂದು 45. ಯಾವ ಊರು?
ಏನ್ ಬರಲ್ಲ ಅಣ್ಣ?
ತಮ್ಮ ಹೆಸರು?
ಯಾವಪ್ಪ?
ಯಾವಪ್ಪ? ಬಾರಪ್ಪ, ಇಲ್ಲೊಂದು ಬಿಟ್ಬಿಟ್ಟಿದ್ದೀನಿ.
ಅವು ನಮ್ಮೆ.
ಅದು ನಿಂದೇನಾ? ಏನು ರೇಟ್ ಅದು?
ಅವು 1.5 ಹೇಳ್ತೀನಿ ಅಣ್ಣ.
ಅದು 1.5. ಮಖ ತೋರ್ಸತ್ತಮ್ಮೆ. ನಿಮ್ಮ ಹುಡುಗನಾ?
ಹಾಂ, ನಮ್ಮ ಮಗ.
ಏ ಏನಾ? ಏ ಅವ್ನಿಗೆ ಅವ್ನು ಕುರಿ ಬದಲು ಅವ್ನಿಗೆ ಹಿಡಿಬೇಕು. ಏನ ನಿನ್ನ ಹೆಸರು?
ಕುಶಾಲ್.
ಹುಷಾರ್.
ಕುಶಾಲ್.
ಪರವಾಗಿಲ್ಲ, ನಿಂಗೆ ಮಾರಕ್ಕೆ ಇಷ್ಟ ಇದೆಯಾ? ಬೇಜಾರಾಗಲ್ವಾ ಮಾರಕ್ಕೆ? ಯಾಕಂದ್ರೆ ಸಾಕಿರೋರು ಮಾರಕ್ಕೆ ಬೇಜಾರಾಗುತ್ತೆ ಮಕ್ಕಳು. ನಾವೇನೋ ವಯಸ್ಸಾದವ್ರು ಮಾರ್ಬಿಡೋಣ ಅಂತೀವಿ ವ್ಯಾಪಾರಕ್ಕೆ. ಏನು ಓದ್ತಾ ಇದೀಯಾ?
8.
ಏಯ್ ಬರ್ರಪ್ಪ, ಇಲ್ಲೊಬ್ಬ ಹುಡುಗ ಇದ್ದಾನೆ. ಏನ ನಿಂದು ರೇಟು?
85 ಹೇಳ್ತಾರೆ.
ನಿನ್ನ ಹೆಸರೇನಾ?
ನಿತಿನ್.
ನಿತಿನ್. ಅಮ್ಮನೂ ಬಂದ್ಬಿಟ್ಟವ್ರೆ. ಹೆಂಗಮ್ಮ ಜೊತೆ?
80.
9. ಕೈ ಕೊಡ. ಏನು ರೇಟ್ ಅಣ್ಣ?
75.
75. ಈ ಸಲ ಒಳ್ಳೆ ರೇಟ್ ಇದೆ, ಒಳ್ಳೆ ಕುರಿಗಳು ಬಂದವೆ, ಚೆನ್ನಾಗಿದೆ. ಈ ಸಲ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಗೊತ್ತಾಗಲ್ವಲ್ಲಪ್ಪ, ಎಲ್ಲ ನಂಬರ್ 1 ಅವೆ. ಏನಣ್ಣ ರೇಟ? 50,000. ಅದು ನಿಮ್ಮದೇನಾ? ಅದೇನು ರೇಟು? 48.
ಇಲ್ಲ ಕದಿಗುರು ತೆಗಿಬೇಡ, ಕೊಡಲ್ಲ. ಅಪ್ಪೋ ನಾವು ಕೊಡಲ್ಲ.
ಏನಣ್ಣ ರೇಟು? ಏನು ರೇಟು?
42.
42. ಯಜಮಾನ್ರು ಪರ್ಚೇಸ್ ಮಾಡ್ತಾರೆ, ಮಾಡಲಿ ನಾವು ಇಲ್ಲಿ ಹೋಗೋಣ, ಇಲ್ಲಿ ಮೇಲೆ.
ಮಾಡ್ಲಿ ಮಾಡ್ಲಿ, ತಪ್ಪೇನಿಲ್ಲ.
Thank you ಅಣ್ಣ. ಏನಣ್ಣ ಜೊತೆ?
ಜೊತೆ 95 ಹೇಳ್ತೀರಣ್ಣ.
95. ಯಾವೂರು ಇದು?
ಇದು 50.
ಓಹ್, ಏನಣ್ಣ ಹಸ ಕರ ಇದ್ದಂಗವೆ ಇವು.
ಹಾಂ ಹಾಂ, 50.
ಏನು ರೇಟು?
50 ಇದು.
50,000. ಏ, ಹಬ್ಬಕ್ಕೆ ಸಖತ್ತಾಗಿ ಮಜಾ ಮಾಡ್ಬೋದು.
ಮಜಾ ಮಾಡ್ಬೋದು.
ಅಣ್ಣ ರೇಟು?
ಅಣ್ಣ 55 ಹೇಳ್ತಾ ಇದ್ದೀನಿ.
55. ಏ, ಒಳ್ಳೆ ರೀಸನಬಲ್ ರೇಟು ಅವೇ ಎಲ್ಲಾನು. ಸ್ವಲ್ಪ ಚೌಕಾಸಿ ಮಾಡಿದ್ರೆ ನಡೆಯುತ್ತೆ. ಹಾಂ ಅಣ್ಣ, ನಿಂದು?
55 ಹೇಳ್ತಾ ಇದ್ದೀನಿ.
ಹಾಂ, ಒಂದೊಂದು 55,000 ಹೇಳ್ತಾವೆ.
55.
ಇಲ್ಲೊಂದು ಸ್ಪೆಷಲ್ ಆಗೊಂದಿದೆ, ಸ್ಪೆಷಲ್ ಐಟಮ್ ಇವೆರಡು. ಏನು ರೇಟ್ ಅಣ್ಣ ಇವು?
ಇದು 60 ಹೇಳ್ತಾ ಇದ್ದೀನಿ ಅಣ್ಣ, 60.
60. ಇದು
50.
40. ರೈತರು ನೋಡಿ ಎಷ್ಟು ಕಷ್ಟಪಟ್ಟು ಬಂದು ಸಾಕ್ತಾರೆ, ಮಾರ್ತಾವ್ರೆ. ATM ಇದ್ದಂಗೆ. ಏನಪ್ಪ ನಿನ್ನ ಹೆಸರು?
ಉದಯ್ ಕಿರಣ್. ಉದಯ್ ಕಿರಣ್.
ಉದಯ್ ಕಿರಣ್.